ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಅಜಿತ್ಗೆ ಸತ್ಯನ ನಂಬೋಕ್ಕಾಗ್ದಲೇ ಡಾಕ್ಟರ್ಗೆ ಕಾಲ್ ಮಾಡಿಬಿಟ್ಟು, ಇದರಲ್ಲಿ ಏನೋ ಮಿಸ್ಟೇಕ್ ಇದೆ ಸರ್, ನಾನು ಅಂದ್ಕೊಂಡಂಗೆ ಇಲ್ಲ, ಏನೋ ಅದ್ಲು ಬದಲು ಆಗಿರ್ಬೋದು, ದಯವಿಟ್ಟು ಇನ್ನೊಂದು ಸಲ ಸ್ಯಾಂಪಲ್ನ ರೀಚೆಕ್ ಮಾಡಿ ರಿಪೋರ್ಟ್ನ ತಂದ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾ ಇರ್ತಾರೆ, ಅಲ್ಲ ಸಾಹೇಬ್ರೆ, ಏನಾಗಿದೆ ನಿಮಗೆ? ಡಿ ಎನ್ ಎ ರಿಪೋರ್ಟಲ್ಲೂ ಸಹ ಮನಸ್ವಿನಿ ಅಂತ ಪ್ರೂವ್ ಆಗಿದೆ, ಆದರೂ ಸಹ ನೀವು ನಂಬ್ತಾ ಇಲ್ವಲ್ಲ ಅಂದಾಗ, ಮುಂದೆ ಏನಾದರೂ ತೊಂದರೆ ಆಗಬಾರ್ದು ಅಂತ ನಾನು ಈ ಥರ ಮಾಡ್ತಾ ಇದ್ದೀನಿ, ಖಂಡಿತ ಅವಳು ಮನಸ್ವಿನಿ ಅಂತ ನನಗೆ ಇವಾಗಲೂ ಸಹ ನಂಬೋಕ್ಕಾಗ್ತಾ ಇಲ್ಲ, ನನಗೆ ಸ್ವಲ್ಪ ನೆನಪಿದೆ ಆಯಿತಾ, ಅಲ್ಪ ಸ್ವಲ್ಪ ನೆನಪಿದೆ, ಚಿಕ್ಕೋಳಿದ್ದಾಗ ನಾನು ಮನಸ್ವಿನಿ ಜೊತೆ ಆಟ ಆಡ್ತಿದ್ದೆ, ಕಿತ್ತಾಡ್ತಿದ್ದೆ, ಊಟ ಮಾಡ್ತಿದ್ದೆ, ಜೊತೆಗೆ ಇಬ್ಬರೂ ಸಹ ಓಡಾಡ್ತಾ ಇದ್ವಿ, ಅದೆಲ್ಲ ಯಾವ ಗುಣಗಳು ಸಹ ಈ ಅಶ್ವಿನಿಗಿಲ್ಲ, ಅದಕ್ಕೆ ನನಗೆ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಏನು ಸಾಹೇಬ್ರೆ ನೀವು ಈಗಂತೀರಾ, ನೀವು ಸೈನ್ಸ್ನೂ ಸಹ ನಂಬಲ್ವಾ, ಈ ಡಿ ಎನ್ ಎ ರಿಪೋರ್ಟು ಸಹ ಹೇಳ್ತಾ ಇದೆ, ಅದನ್ನು ನಂಬಲ್ಲ ಅಂದರೆ ಹೆಂಗೆ ಅಂದಾಗ, ನಾನು ಸೈನ್ಸ್ನ ತುಂಬ ಚೆನ್ನಾಗಿ ನಂಬ್ತೀನಿ, ಆದರೆ ಇಲ್ಲಿ ಏನೋ ಸಹ ಮಿಸ್ಟೇಕ್ ಆಗಿದೆ, ಅದಕ್ಕೆ ನನಗೆ ಅನುಮಾನ ಬರ್ತಾ ಇದೆ. ಒಂದು ವೇಳೆ ನಿನ್ನನ್ನು ನಾನು ಮನಸ್ವಿನಿ ಅಂತ ಅಂತ ಅಂದರೆ ಬೇಕಾದ್ರೆ ನಾನು ಖಂಡಿತ ನಂಬ್ತೀನಿ, ಯಾಕೆ ಅಂದರೆ ಅವಳಲ್ಲಿರೋ ಗುಣ ಎಲ್ಲವೂ ಸಹ ನಿನ್ನಲ್ಲಿದೆ, ಅದಕ್ಕೋಸ್ಕರ ನಾನು ನಿನ್ನ ಮನಸ್ವಿನಿ ಅಂತ ನಂಬ್ತೀನಿ ಅಂದಾಗ ಆಶ್ಚರ್ಯವಾಗಿ ಭೂಮಿ ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ. ಆಮೇಲೆ ಒಂದು ಕ್ಷಣ ನಗಾಡ್ಬಿಟ್ಟು, ಅಲ್ಲ ಸಾಹೇಬ್ರೆ, ಹೌದು ಬಿಡಿ, ನಾನೇ ಮನಸ್ವಿನಿ ಆಯಿತಾ, ನಾನೇ ನಿಮ್ಮ ಮನಸ್ವಿನಿ, ನಿಮ್ಮ ಜೊತೆ ಚಿಕ್ಕ ವಯಸ್ಸಿಂದ ಆಟ ಆಡಿದ್ದೀನಿ, ಬೆಳೆದಿದ್ದೀನಿ, ಊಟ ಮಾಡಿದ್ದೀನಿ, ಜೊತೆಗಿದ್ದೀನಿ, ಜಗಳ ಆಡಿದ್ದೀನಿ, ಆದರೆ ಭೂಮಿ ಅಂತ ಸುಳ್ಳಿಟ್ಕೊಂಡು ಮದುವೆ ಆಗಿ ನಿಮ್ಮ ಮನೆಗೆ ಬಂದಿದ್ದೀನಿ ಅಲ್ವಾ ಅಂತ ನಗಾಡ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಏ ಮೆಂಟಲ್, ಏನಾಗಿದೆ ನಿನಗೆ ಅಂದಾಗ, ನಾನಲ್ಲ ಮೆಂಟಲು, ನೀವು ಇಂಟರ್ನ್ಯಾಷನಲ್ ಮೆಂಟಲು, ನಿಮಗೆ ನನ್ನ ಮೇಲೆ ನಿಜವಾಗ್ಲೂ ಲವ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಏ ಲೂಸು, ನೀನೇನೇನೋ ಹೇಳ್ಬೇಡ ಆಯಿತಾ, ಆದರೆ ನನಗೆ ಮನಸ್ವಿನಿ ಮೇಲೆ ಸ್ವಲ್ಪನೂ ಸಹ ನಂಬಿಕೆ ಇಲ್ಲ, ಅವಳು ನಿಜವಾಗ್ಲೂ ಅಶ್ವಿನಿ ಆಯಿತಾ, ಅದಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇದ್ದೀನಿ, ಅವಳ ಮೇಲೆ ನನಗೆ ಯಾವುದೇ ರೀತಿ ಒಂಥರ ಸ್ವಲ್ಪನೂ ಸಹ ಫೀಲಿಂಗು ಬರ್ತಾ ಇಲ್ಲ, ತುಂಬ ಡೌಟ್ ಇದೆ, ನನ್ನ ಅನುಮಾನ ನಿಜ ಆದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ನಾನು ಹೇಳೇ ಹೇಳ್ತೀನಿ, ಈ ಮಾವ ಯಾರೂ ಸಹ ನಂಬ್ತಾ ಇಲ್ಲ ಅಂದಾಗ, ಆಯಿತು ಬಿಡಿ, ಯಾರು ನಂಬಲಿ ಬಿಡಲಿ, ನಾನು ಮಾತ್ರ ನಂಬ್ತೀನಿ, ಖಂಡಿತವಾಗ್ಲೂ ಅಶ್ವಿನಿ ಮನಸ್ವಿನಿ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ರೂಮಿಗೆ ಶ್ರವಣ್ ಬಂದೇ ಬಿಡ್ತಾನೆ. ಆ ಮಾತನ್ನ ಕೇಳಿಕೊಂಡು ಅವನಿಗೆ ತುಂಬ ಬೇಜಾರಾಗುತ್ತೆ, ಹಾಗೆ ಶಾಕು ಆಗುತ್ತೆ. ಆವಾಗ ಭೂಮಿನೂ ಸಹ ನೋಡಿ ಆಶ್ಚರ್ಯದಿಂದ ನಿಂತ್ಕೊಬಿಡ್ತಾಳೆ. ಅಯ್ಯೋ ದೊಡ್ಡ ಸಾಹೇಬ್ರೆ ಬಂದೇ ಬಿಟ್ರಾ, ಬನ್ನಿ ಒಳಗಡೆ ಅಂತ ಕರ್ಕೊಬರೋಕ್ಕೆ ಹೋದಾಗ ಭೂಮಿ ಕೈನ ದೂಕ್ಬಿಟ್ಟು, ಏನಂದೆ ನೀನು, ನನ್ನ ಮಗಳು ನಿಜವಾಗ್ಲೂ ಸಹ ಮನಸ್ವಿನಿ ಅಲ್ಲ, ಚಾನ್ಸೇ ಇಲ್ಲ ಆ ಥರ ಆಗೋಕ್ಕೆ ಅಂತ ಹೇಳಿದೆ ಅಲ್ವಾ, ನಿನ್ನನ್ನು ನಾನೇನೋ ಅಂದ್ಕೊಂಡಿದ್ದೆ, ನೀನು ಈ ಥರ ಅಂತ ಗೊತ್ತಿರಲಿಲ್ಲ, ನೀನು ಅಂಜನನ್ನ ಲೈಫಲ್ಲಿ ಬಂದು ಅವಳ ಲೈಫ್ನ ಹಾಳು ಮಾಡಿದೆ, ಇವಾಗ ನನ್ನ ಮಗಳು ಲೈಫಲ್ಲಿ ಸಹ ನೀನು ಬರ್ತಾ ಇದೀಯಾ, ಎಲ್ಲನೂ ಸಹ ನಾನು ಮರೆತು ಮರ್ತುಬಿಟ್ಟು ನಿಮ್ಮ ಜೊತೆ ನಾನು ಇರಬೇಕು ಅಂತ ಅಂದ್ಕೊಂಡೆ, ಆದರೆ ಈಗ ಹೇಳ್ತೀನಿ ಕೇಳ್ಕೊ, ಯಾವತ್ತೂ ಸಹ ನಾನು ನಿನ್ನನ್ನು ಕ್ಷಮಿಸಲ್ಲ, ಈ ವಿಷಯನ ನಾನು ಹಾಗೆ ಬಿಡೋದು ಇಲ್ಲ, ಮುಂದೆ ಏನು ಮಾಡಬೇಕು ಅಂತ ನಾನು ನೋಡ್ತೀನಿ, ನಿನಗೂ ತಕ್ಕ ಪಾಠ ನಾನು ಕಲಿಸೇ ಕಲಿಸ್ತೀನಿ, ಎಷ್ಟೇ ಆಗಲಿ ಅಪ್ಪ ಇಲ್ದವಳು ಅಂತ ನಾನು ಕರುಣೆ ತೋರಿಸ್ತಿದ್ದೆ, ಆ ದೇವರು ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟನೆ, ನಿನ್ನಿಂದ ಅಪ್ಪನ ಕಿತ್ಕೊಂಡು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂದಾಗ ಕಣ್ಣೀರು ಹಾಕೊಂಡು ಭೂಮಿ ಅಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಹಾಗೆಲ್ಲ ಅನ್ಬೇಡಿ ಭಾವ, ಅವಳದ್ದೇನು ತಪ್ಪಿಲ್ಲ ಈ ವಿಷಯದಲ್ಲಿ ಅಂದಾಗ, ನೀನು ಸುಮ್ಮನೆ ಇರು, ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ ಇವಳೇ ನಿನ್ನನ್ನು ಆಟ ಆಡಿಸ್ತಾ ಇರೋದು, ಕೀ ಕೊಟ್ಟು ನಿನ್ನನ್ನು ಆಟ ಆಡಿಸ್ತಾ ಇದ್ದಾಳೆ, ಇರು ಮನೆಯವ್ರಿಗೆಲ್ಲ ಈ ವಿಷಯನ ಹೇಳ್ತೀನಿ ಅಂತ ಓಡ್ಕೊಂಡು ಶ್ರವಣ್ ಕೆಳಗಡೆ ಬರ್ತಾನೆ. ಹಿಂದೆನೂ ಸಹ ಭೂಮಿ ಮತ್ತು ಅಜಿತ್ ಬಂದುಬಿಡ್ತಾರೆ. ಮನೆಯೊಳಗಡೆ ಬಂದುಬಿಟ್ಟು ಎಲ್ಲನೂ ಸಹ ಕೂಗ್ತಾ ಇರ್ತಾನೆ, ಮನಸ್ವಿನಿ ಬಾ ಬಾ ಅಂದಾಗ ಎಲ್ಲರೂ ಸಹ ಬಂದು ಏನಾಯಿತು ಏನಾಯಿತು ಅಂದಾಗ, ಮನಸ್ವಿನಿ ಬಾ ಮನೆ ಬಿಟ್ಟು ಹೋಗೋಣ ಅಂತ ಅಂದಾಗ ಎಲ್ಲರೂ ಸಹ ಏನಾಯಿತು ಶ್ರವಣ್ ನಿನಗೆ ಅಂತ ಅವ್ರ ಅಕ್ಕ ಕೇಳ್ತಾ ಇರ್ತಾರೆ. ಈ ಕಡೆ ರಾಮಣ್ಣನೂ ಸಹ ಕೇಳ್ತಾ ಇರ್ತಾರೆ, ಅಜ್ಜಿನೂ ಕೇಳ್ತಾ ಇರ್ತಾರೆ. ಒಂದು ಕ್ಷಣನೂ ಸಹ ನಾನು ನಿಮ್ಮ ಮನೇಲಿ ಇರಲ್ಲ ಅಂದಾಗ, ಯಾಕೆ ಈ ಥರ ಅಂತೀಯಪ್ಪ, ಏನಾಗಿದೆ, ಇವಾಗಲೂ ಸಹ ರಿಪೋರ್ಟಲ್ಲಿ ನಿನ್ನ ಮಗಳು ಅಂತ ಪ್ರೂವ್ ಆದಮೇಲೆ ಯಾಕೆ ಮನೆ ಬಿಟ್ಟು ಹೋಗ್ತೀಯ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಹೌದು ಅಜಿತ್ಗೋಸ್ಕರ ನಾನು ಇದನ್ನು ಪ್ರೂವ್ ಮಾಡಿದೆ, ಅವನು ಯಾವಾಗಲೂ ಸಹ ಖ್ಯಾತೆ ತೆಗಿತಿದ್ನಲ್ಲ, ಇನ್ಮೇಲಾದರೂ ನನ್ನ ಮಗಳ ವಿಷಯಕ್ಕೆ ಬರಬಾರ್ದು, ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ನಾನು ಡಿ ಎನ್ ಎ ಟೆಸ್ಟ್ ಮಾಡಿದೆ, ಆದರೆ ಇವಾಗ ಒಬ್ಬರಿಗೆಲ್ಲ ಇಬ್ಬರಿಗೆ ಅನುಮಾನ ಬಂದಿದೆ ಅಂದಾಗ ಯಾರಿಗೆ ಬಂದಿದೆ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಇಲ್ಲಿದ್ದಾಳಲ್ಲ ನನ್ನ ಹಳೆಮೈನ ಕೈನ ಹಿಡ್ದಿದ್ದಾಳಲ್ಲ ಈ ಅಜಿತ್ ಹೆಂಡ್ತಿ, ಅವಳಿಗೂ ಸಹ ಈ ಥರ ಅನುಮಾನ ಬಂದಿದೆ ಅಂದಾಗ ಮನೆಯವರೆಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ. ಏನಾಯಿತು ಅಂದಾಗ, ಇಷ್ಟು ದಿನ ಇವನನ್ನು ಆಟಾಡಿಸ್ತಿದ್ದಿದ್ದು ಇವಳೇ ದೊಡ್ಡ ಕೈಗೊಂಬೆ ಥರ ಆಟಾಡಿಸ್ತಾ ಇದ್ದಾಳೆ, ಇವಳೇ ಇದಕ್ಕೆಲ್ಲ ಸೂತ್ರಧಾರಿ ಅಂತ ಭೂಮಿನ ಬೈತಾ ಇರ್ತಾರೆ. ಆವಾಗ ಅಜಿತ್ ಸುಮ್ಮನಿರಿ ಮಾವ, ನಿಮಗೆ ಗೊತ್ತಿಲ್ಲ ವಿಷಯ ಅಂತ ಅಂದಾಗ ಸಂಗೀತ ಹೇಳ್ತಾಳೆ, ಸುಮ್ಮನಿರು, ಎಲ್ಲ ವಿಷಯಕ್ಕೂ ಸಹ ನೀನು ಹೋಗಬೇಡ ಆಯಿತಾ, ಸ್ವಲ್ಪ ಸಮಾಧಾನಾಗಿರು ಅಂತ ಬೈತಾ ಇರ್ತಾಳೆ ಅಜಿತ್ನ. ಇನ್ನೊಂದು ಕಡೆ ಶ್ರವಣ್ ತುಂಬ ಬೈದ್ಬಿಟ್ಟು, ಇಲ್ಲ ಯಾವತ್ತೂ ಸಹ ನಾನು ನಿನ್ನನ್ನು ಕ್ಷಮಿಸಲ್ಲ, ಈ ಮನೆಗೆ ಬರಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಖಂಡಿತ ಬರ್ತೀನಿ, ನೀನು ಅದು ಹೇಗೆ ಈ ಮನೇಲಿ ಜೀವನ ಮಾಡ್ತೀಯೋ ನಾನು ಸಹ ನೋಡ್ತೀನಿ, ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕೋಪ ಮಾಡಿಕೊಂಡು ಮಗಳನ್ನ ಕರ್ಕೊಂಡು ಹೋಗೇ ಬಿಡ್ತಾನೆ. ಈ ಕಡೆ ಅಜ್ಜಿ ಕಣ್ಣೀರು ಹಾಕ್ಕೊಂಡು, ಅಜಿತ ನೀನು ಈ ಥರ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಡಿ ಎನ್ ಎ ರಿಪೋರ್ಟ್ ನೋಡಿಬಿಟ್ಟಾದರೂ ನೀನು ಸಮಾಧಾನ ಮಾಡ್ಕೋತೀಯ, ಮನಸ್ವಿನ ನೀನು ಒಪ್ಕೋತೀಯ ಅಂತ ಅಂದ್ಕೊಂಡೆ, ಆದರೆ ನನ್ನ ನಂಬಿಕೆಗೆ ನೀನು ಮೋಸ ಮಾಡಿದೆ, ಯಾವತ್ತೂ ನೀನು ನನ್ನ ಮೊಮ್ಮಗ ಅಲ್ಲ ಅಂತ ಕೋಪ ಮಾಡಿಕೊಂಡು ಕಣ್ಣೀರು ಹಾಕೊಂಡು ಹೋಗ್ತಾರೆ. ಈ ಕಡೆ
ಈ ಕಡೆ ಸಂಗೀತ ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಭೂಮಿ ರೂಮಿಗೆ ಬಂದು ಹೇಳ್ತಾಳೆ, ನೀವು ನನ್ನ ವಿಷಯದಲ್ಲಿ ಯಾವತ್ತೂ ಸಹ ಮನೆಯವ್ರ ಜೊತೆ ಕೋಪ ಮಾಡ್ಕೋಬೇಡಿ ಸಾಹೇಬ್ರೆ, ಆಯಿತಾ? ಇನ್ನೊಂದು ವರ್ಷ ಇರ್ತೀನಿ ಅಷ್ಟೇ, ಅದರಲ್ಲಿ ಮೂರು ತಿಂಗಳು ಕಂಪ್ಲೀಟ್ ಆಗಿದೆ, ನಮ್ಮಮ್ಮ ಬಿಡುಗಡೆ ಆದಮೇಲೆ ಅಂಜನ ಮದುವೆ ಆದಮೇಲೆ ನಾನೇ ಮನೆ ಬಿಟ್ಟು ಹೋಗ್ತೀನಿ, ಈ ವಿಷಯನ ಯಾರಿಗೂ ಹೇಳ್ಬೇಡಿ ಅಂತ ಭೂಮಿ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಲಕ್ಷ್ಮಿ ಅಕ್ಕ ಭೂಮಿನ ನೋಡೋಕ್ಕೆ ಮನೆಗೆ ಬರ್ತಾಳೆ. ಆಗ ಭೂಮಿ ನೋಡಿ ಖುಷಿಯಾಗುತ್ತೆ. ಚೆನ್ನಾಗಿದೆಯಾ ಭೂಮಿ ಅಂದಾಗ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಬಂದು, ಭೂಮಿ ಚೆನ್ನಾಗಿಲ್ದಲೇ ಏನು, ನನ್ನ ಮಗ ತುಂಬ ಚೆನ್ನಾಗಿ ಅವಳನ್ನ ನೋಡ್ಕೊತಾನೆ ಅಂದಾಗ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಹೌದು ಸಾಹೇಬ್ರು ಎಷ್ಟು ಒಳ್ಳೆಯವರು ಅಂತ ಲಾಡ್ಜ್ ವಿಷಯದಲ್ಲಿ ಗೊತ್ತಾಗಿತ್ತು ನಮಗೆ, ಆ ವಿಷಯದಿಂದ ಆ ಕೇಸಿಂದ ಅವಳನ್ನ ಹೊರಗಡೆ ತಂದಮೇಲೆ ಎಲ್ಲರಿಗೂ ಸಹ ತುಂಬ ಖುಷಿಯಾಯಿತು, ಎಷ್ಟು ಚೆನ್ನಾಗಿ ನಮ್ಮ ಭೂಮಿನ ಅರ್ಥ ಮಾಡ್ಕೊಂಡಿದ್ದಾರೆ ಸಾಹೇಬ್ರು ಅಂತ ನನಗೆ ಗೊತ್ತಾಯಿತು, ತಾಯಿ ಥರ ನೀವಿದ್ದೀರಲ್ಲ, ಇನ್ಮೇಲೆ ನಮ್ಮ ಭೂಮಿಗೆ ಚಿಂತೆ ಯಾಕೆ, ಒಂದು ವರ್ಷ ಆದಷ್ಟು ಬೇಗ ಕಳೆದೇ ಹೋಗುತ್ತೆ ಅಂದಾಗ ಒಂದು ವರ್ಷ ಅನ್ನೋ ಮಾತನ್ನು ಕೇಳಿ ಸಂಗೀತನಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನು ಒಂದು ವರ್ಷದವರೆಗ ಏನು ಹಂಗಂತ ಅಂದರೆ ಲಕ್ಷ್ಮಿಯವರೇ ಏನು ಹೇಳಿ ಹೇಳಿ ಅಂತ ಕೇಳ್ತಾ ಇರಬೇಕಾದ್ರೆ ಲಕ್ಷ್ಮಿ ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಈ ಕಡೆ ಭೂಮಿನೂ ಸಹ ಹಾಗೆ ಲಕ್ಷ್ಮಿ ಅಕ್ಕನ ನೋಡಿಬಿಟ್ಟು ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.